ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ನಾವು ಕಳೆದ ವಿಡಿಯೋದಲ್ಲಿ ನಕ್ಷತ್ರ 27 ನಕ್ಷತ್ರದ ಬಗ್ಗೆ, ಜಾತಕದಲ್ಲಿ ಬರುವ 27 ನಕ್ಷತ್ರದ ಬಗ್ಗೆ ತಿಳ್ಕೊಂಡ್ವಿ. ಇವಾಗ ನಾವು ಯಾವ ಗ್ರಹದ ನಕ್ಷತ್ರಗಳು, 27 ನಕ್ಷತ್ರಗಳು ಪ್ರತಿ ಗ್ರಹಕ್ಕೂ 3 ನಕ್ಷತ್ರಗಳಂತೆ ವಿಭಜಿಸಲಾಗಿರುತ್ತದೆ. ಅದು ಯಾವ ಗ್ರಹಕ್ಕೆ ಯಾವ ನಕ್ಷತ್ರಗಳು ಇರುತ್ತೆ ಅದನ್ನ ಇವತ್ತು ನಾವು ತಿಳ್ಕೊಳ್ಳೋಣ. ಗ್ರಹದ ನಕ್ಷತ್ರಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ನೀವು ಸಬ್ಸ್ಕ್ರೈಬ್ ಆಗಿ ಆದಷ್ಟು ಈ ವಿಡಿಯೋನ ಶುರು ಮಾಡೋಣ. ಈಗ 27 ನಕ್ಷತ್ರಗಳಲ್ಲಿ ಪ್ರತಿ ನಕ್ಷತ್ರ, ಪ್ರತಿ ಗ್ರಹಕ್ಕೂ ಅಂದ್ರೆ 9 ಗ್ರಹಗಳಿರುತ್ತೆ. 9 ಗ್ರಹಗಳಿಗೂ 9 3 27, 3 3 ಗ್ರಹಗಳು ಡಿವೈಡ್ ಆಗಿರುತ್ತೆ. ಆದ್ರೆ ನಾವು ಒಂದು ಗ್ರಹಕ್ಕೆ 3 3 ನಕ್ಷತ್ರ ಇರುತ್ತೆ, ಯಾವ ಯಾವ ನಕ್ಷತ್ರ ಇರುತ್ತೆ ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ಈಗ ನಾನು ಒಂದು ಆರ್ಡರ್ ಹೇಳ್ಕೊಡ್ತೀನಿ. ಗ್ರಹಗಳನ್ನ ನೀವು 1 ಬೈ 1 ಬೈ ಹೇಳ್ಬೇಕಾದ್ರೆ ಅದನ್ನ ಯಾವ ಗ್ರಹ ಆದ್ಮೇಲೆ ಯಾವ ಗ್ರಹ ಬರುತ್ತೆ ಅಂತ ಅದನ್ನ 1 ಬೈ 1 ಬೈ ತಿಳ್ಕೊಂಡ್ಬಿಟ್ರೆ ನಿಮ್ಗೆ ನೀಟಾಗಿ ದೆಸೆ ಬಗ್ಗೆನೂ ನೀಟಾಗಿ ಗೊತ್ತಾಗುತ್ತೆ. ದೆಸೆ ಹೆಂಗೆ ಅಂದ್ರೆ, ಇವಾಗ ನಾನು ಏನ್ ಆರ್ಡರ್ ಆಗಿ ಹೇಳ್ಕೊಡ್ತೀನಿ ಗ್ರಹಗಳು ಯಾವ್ದಾದ್ಮೇಲೆ ಯಾವ್ದು ಬರುತ್ತೆ ಅಂತ, ಅದನ್ನ ನೀವು ಆರ್ಡರ್ ಆಗಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ದೆಸೆಗಳು ಯಾವ್ದಾದ್ಮೇಲೆ ಯಾವ್ದು ಬರುತ್ತೆ ಅನ್ನೋದನ್ನು ನೀಟಾಗಿ ಗೊತ್ತಾಗುತ್ತೆ ನಿಮ್ಗೆ. ಇದು ಆರ್ಡರ್ ಆಗಿ ಇರುತ್ತೆ. ಯಾವಾಗ್ಲೂ ನಾವು ಅದನ್ನ ಹೇಳ್ಬೇಕಾದ್ರೆ ಆರ್ಡರ್ ಆಗಿ ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ಗ್ರಹಗಳು ನಕ್ಷತ್ರದ ಮೇಲೆ ಚಲನೆ ಮಾಡ್ಬೇಕಾದ್ರೆ 1 ಬೈ 1 ಬೈ ಗ್ರಹಗಳಾದ್ಮೇಲೆ ಯಾವ್ದಾವ್ದು ಬರುತ್ತೆ ಅದನ್ನೇ ಚಲನೆ ಆಗೋದು. ಅದನ್ನ ನೀವು ಕರೆಕ್ಟಾಗಿ ತಿಳ್ಕೊಬೇಕು. ಮೊದಲು ಕೇತು ನಕ್ಷತ್ರ. ಕೇತು ನಕ್ಷತ್ರಕ್ಕೆ ಅಶ್ವಿನಿ, ಮಖ, ಮೂಲ ನಕ್ಷತ್ರ ಬರುತ್ತೆ. ಆಮೇಲೆ ಶುಕ್ರ ನಕ್ಷತ್ರ. ಶುಕ್ರ ನಕ್ಷತ್ರಕ್ಕೆ ಭರಣಿ, ಕೃತಿಕ, ಪೂರ್ವಾಷಾಢ ನಕ್ಷತ್ರ ಬರುತ್ತೆ. ಶುಕ್ರ ಆದ್ಮೇಲೆ ರವಿ ನಕ್ಷತ್ರ ಬರುತ್ತೆ. ರವಿಗೆ ಕೃತಿಕ, ಉತ್ತರ, ಉತ್ತರಾಷಾಢ ನಕ್ಷತ್ರ. ನೆಕ್ಸ್ಟ್ ಚಂದ್ರ ನಕ್ಷತ್ರ, ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರ, ಇವು ಚಂದ್ರ ನಕ್ಷತ್ರಗಳು. ನೆಕ್ಸ್ಟ್ ಕುಜ ನಕ್ಷತ್ರ, ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರ, ಇದು ಕುಜ ನಕ್ಷತ್ರ ಆಗಿರುತ್ತೆ. ನೆಕ್ಸ್ಟ್ ರಾಹು ನಕ್ಷತ್ರ, ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರ. ನೆಕ್ಸ್ಟ್ ಗುರು ನಕ್ಷತ್ರ, ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರ, ಇವು ಗುರು ನಕ್ಷತ್ರ. ನೆಕ್ಸ್ಟ್ ಶನಿ ನಕ್ಷತ್ರ, ಪುಷ್ಯ ಅನುರಾಧ ಉತ್ತರಾಭಾದ್ರ ನಕ್ಷತ್ರ, ಇವು ಶನಿ ನಕ್ಷತ್ರ. ನೆಕ್ಸ್ಟ್ ಕೊನೆಯದಾಗಿ ಬುಧ ನಕ್ಷತ್ರ, ಆಶ್ಲೇಷ ಜ್ಯೇಷ್ಠ ರೇವತಿ ನಕ್ಷತ್ರ. ಈಗ ನೀವು ತಿಳ್ಕೊಂಡ್ರಲ್ಲ, ಫಸ್ಟಿಗೆ ಕೇತು ನಕ್ಷತ್ರ, ಅಶ್ವಿನಿ ಮಖ ಮೂಲ ನಕ್ಷತ್ರ, ಶುಕ್ರ ನಕ್ಷತ್ರ, ಭರಣಿ ಕೃತಿಕ ಉತ್ತರಾಷಾಢ ಪೂರ್ವಾಷಾಢ ನಕ್ಷತ್ರ, ರವಿ ಗ್ರಹಕ್ಕೆ ಕೃತಿಕ ಉತ್ತರ ಉತ್ತರಾಷಾಢ ನಕ್ಷತ್ರ, ಚಂದ್ರಕ್ಕೆ ರೋಹಿಣಿ ಹಸ್ತ ಶ್ರವಣ ನಕ್ಷತ್ರ, ನೆಕ್ಸ್ಟ್ ಕುಜ ನಕ್ಷತ್ರ ಮೃಗಶಿರ ಚಿತ್ತ ಧನಿಷ ನಕ್ಷತ್ರ, ನೆಕ್ಸ್ಟ್ ರಾಹುಗೆ ಆರಿದ್ರ ಸ್ವಾತಿ ಶತಭಿಷ ನಕ್ಷತ್ರ, ಗುರು ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರ, ಶನಿ ಪುಷ್ಯ ಅನುರಾಧ ಉತ್ತರ ಭಾದ್ರ ನಕ್ಷತ್ರ, ಬುಧ ನಕ್ಷತ್ರಗಳು ಆಶ್ಲೇಷ ಜ್ಯೇಷ್ಠ ರೇವತಿ ನಕ್ಷತ್ರ. ಈ 27 ನಕ್ಷತ್ರಗಳು 9 ಗ್ರಹಗಳಿಗೆ ಡಿವೈಡ್ ಆಗಿರುತ್ತದೆ. ಒಂದೊಂದು ನಕ್ಷತ್ರಕ್ಕೆ 3 ನಕ್ಷತ್ರಗಳು ಡಿವೈಡ್ ಆಗಿರ್ತವೆ. ಅದರಲ್ಲಿ ಯಾವ್ಯಾವ ನಕ್ಷತ್ರ ಅಂತ ನಾನು ಕೊನೆಯ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ನಕ್ಷತ್ರಗಳನ್ನ ನೀವು ಕಲಿಬೇಕಾದ್ರೆ ಅಶ್ವಿನಿ ಮಖ ಮೂಲ ನಕ್ಷತ್ರ ಈ ತರ ಏನ್ ಆರ್ಡರ್ ಬರ್ತಿದ್ದೀನಿ ಈ ತರ ಕಲ್ತ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ ಅಂತ ಇದಕ್ಕೋಸ್ಕರನೇ ನಾನು ಹೇಳಿದ್ದು. ಇದು ಮುಂದೆ ಇನ್ನ ಯೂಸ್ ಆಗುತ್ತೆ, ನಿಮಗೆ ತುಂಬಾ ಯೂಸ್ ಆಗುತ್ತೆ. ಮುಂದೆ ನಾವು ಕಲಿತಾ ಹೋದಂತೆ ಈಗ ದೆಸೆಗಳು ಬಂದಾಗ ಈ ಆರ್ಡ್ರಲ್ಲೇ ಇರುತ್ತೆ. ದೆಸೆಗಳು ಕೇತು ದೆಸೆ, ಶುಕ್ರ ದೆಸೆ, ರವಿ ದೆಸೆ, ಚಂದ್ರ ದೆಸೆ, ಕುಜ ದೆಸೆ, ರಾಹು ದೆಸೆ, ಗುರು ದೆಸೆ, ಶನಿ ದೆಸೆ, ಬುಧ ದೆಸೆ, ಇದು ಆರ್ಡರ್ಗೆ ಬರುತ್ತೆ. ಎಲ್ಲರಿಗೂ ಅಷ್ಟೇ, ಯಾವುದೇ ಜಾತಕದಲ್ಲಿ ಆದ್ರೂ ನಿಮಗೆ ಆರ್ಡರ್ ವೈಸ್ ಅಲ್ಲೇ ಬರೋದು. ನಿಮಗೆ ಆರ್ಡರ್ ವೈಸ್ ನಲ್ಲಿ ಕೇತು ನಕ್ಷತ್ರ ಬಂದಾಗ ಅದು 3 ನಕ್ಷತ್ರದ ಮೇಲೆ ಪಾಸ್ ಆಗುತ್ತೆ. ಅದೆಲ್ಲ ಕಂಪ್ಲೀಟ್ ಆದ್ಮೇಲೆ ನೆಕ್ಸ್ಟ್ ಇನ್ನೊಂದು ದೆಸೆ ಸ್ಟಾರ್ಟ್ ಆಗುತ್ತೆ. ಹಾಗೆ 27 ನಕ್ಷತ್ರಗಳನ್ನ ಸಂಚಲನ ಆಗ್ತಾ ಇರ್ತದೆ ನಮ್ಮ ಗ್ರಹದ ಕುಂಡಲಿಯಲ್ಲಿ. ಅದು ಪೂರ್ತಿ ಚಲನೆ ಆಗ್ತಾ ಆಗ್ತಾ ನಿಮ್ಗೆ ಯಾವ ದೆಸೆ ಯಾವ ನಕ್ಷತ್ರದ ಮೇಲೆ ಇದೆ ಅಂತ ಎಲ್ಲ ಪೂರ್ತಿಯಾಗಿ ತಿಳ್ಕೊಬೋದು. ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.